ನಾನು ಫ್ರೆಂಡ್ಸ್ನ ಏನು ದುಡ್ಡುಗೋಸ್ಕರ ಕಂಟೆಂಟ್ಗೋಸ್ಕರ ಯೂಸ್ ಮಾಡ್ಕೊತೀನಂತೆ. ಕುಮಾರ್ ನೋಡಿ, ಫಸ್ಟು ಒಂದೊಂದು ಗುಲಾಬಿ ಹೂನಾದ್ರು ತಂದು ಕೊಡ್ತಿದ್ರು, ಈಗ ಅವೂ ಇಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ತುಂಬ ದಿನ ಆಯಿತು ವ್ಲಾಗೆಲ್ಲ ಮಾಡಿ. ಆಲ್ಮೋಸ್ಟ್ 6ನೇ ತಾರೀಕು ಆದಮೇಲೆ ಯಾವ ವ್ಲಾಗು ಮಾಡೇ ಇಲ್ಲ ನಾನು. ಅಯ್ಯಪ್ಪ, ಹೊರಗಡೆ ಇತ್ತು ಸಿಕ್ಕಾಪಟ್ಟೆ ಚಳಿ ಆಗ್ಬಿಟ್ಟಿದೆ. ಮತ್ತೆ ಮಧ್ಯೆ ಒಂದು ವಾರ ತುಂಬ ಚೆನ್ನಾಗಿ ಬಂದಿತ್ತು ಟೆಂಪ್ರೇಚರೆಲ್ಲ. ಇವಾಗ ಫುಲ್ಲು ಈ ವಾರನೂ ಚಳಿ ಇದೆ, ನೆಕ್ಸ್ಟ್ ವೀಕು ಚಳಿ ಇದೆ. ಫುಲ್ ಮೈನಸ್ ಬರೀ 1-2 ಡಿಗ್ರಿ ಆ ಥರ ಇದೆ. ನೋಡಿ ನನ್ನ ಮಗನ ಹೆಂಗೆ ಇಷ್ಟ ಮಾಡ್ತಾನೆ ಅಂತ ಅಂದ್ಬಿಟ್ಟು. ಒಂದೆರಡು ರೌಂಡ್ ಹಾಕೊಂಬ ಸಾಕು. Careful careful. ನೋಡಿ, ಒಂದು ಸ್ವಲ್ಪ ಹಿಂಗೆ ಡೋರ್ ಓಪನ್ ಮಾಡ್ಕೊಂಡು ಹೊರಗಡೆ ಬರೋಂಗಿಲ್ಲ, ಹೊರಟ್ಬಿಡ್ತಾನೆ ತಗೊಂಡು ಗಾಡಿನ. ಅದು ಒಂದು ವಾರ ಆಗಿತ್ತು ಈಚೆ ಬಂದು ಪಾಪ. ಒಂದು ಸ್ವಲ್ಪ ಟೆಂಪ್ರೇಚರ್ 9 ಡಿಗ್ರಿ ಇದೆ ಇವಾಗ. ಆಟ ಆಡ್ಕೊಳ್ಳಿ ಅಂದ್ಬಿಟ್ಟು ಇಲ್ಲೇ ನಿಂತಿದ್ದೀನಿ. ಕುಮಾರು ಚಿರು ಕರ್ಕೊಂಬರಕ್ಕೆ ಹೋಗವ್ರೆ. ಟೆಂಪ್ರೇಚರೆಲ್ಲ ಫುಲ್ಲು ಕಮ್ಮಿ ಇದೆ ಅಲ್ವಾ, ಗಿಡಗಳೆಲ್ಲ ಹೊರಗಡೆನೇ ಇಡೋಕ್ಕಾಯ್ತಿಲ್ಲ. ಒಂದು ವಾರ ಚೆನ್ನಾಗಿ ಬಂದಿತ್ತು ಅಂದ್ನಲ್ಲ, ಆವಾಗ ಹೊರಗಡೆ ಇಡ್ತಿದ್ದೆ, ಎತ್ತಿಡ್ತಿದ್ದೆ. ಈಗ ಮತ್ತೆ ಒಂದು ವಾರದಿಂದ ಒಳಗಡೆನೇ ಇದ್ದಾವೆ ಪಾಪ. ಹೆಂಗಾಗ್ಬಿಟ್ಟಿದ್ದಾವೆ ನೋಡಿ, ಹೊಟ್ಟೆ ಉರಿಯುತ್ತೆ. ಎಲ್ಲ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಒಣ್ಕೊಂಬಿಟ್ಟಿದ್ದಾವೆ. ಕನಕಾಂಬ್ರ ಗಿಡಗಳು ನೋಡಿ, ಚಳಿಗೇನೆ ಹಿಂಗಾಗ್ಬಿಡ್ತಿದ್ದಾವೆ ಈ ಥರ ಹಿಂಗೆ. ಕರಿಬೇವು ಗಿಡ, ಮಲ್ಲಿಗೆ ಗಿಡ, ಇದು ಕರಿಬೇವು ಗಿಡ. ಇದನ್ನೆಲ್ಲ ನಾನೇ ಸೊಪ್ಪೆಲ್ಲ ಕಿತ್ಕೊಂಬಿಟ್ಟೆ ಚಿಗುರ್ಲಿ ಅಂದ್ಬಿಟ್ಟು. ಈ ಕತೆ ಆಗಿದ್ದಾವೆ ಗಿಡಗಳು. ಈ ವರ್ಷ ಅಂತೂ ಟೆಂಪ್ರೇಚರ್ ಸಿಕ್ಕಾಪಟ್ಟೆ ಕಮ್ಮಿ, ಲೋ ಇದೆ. ಅಂದರೆ ಡಿಸೆಂಬರಲ್ಲೆಲ್ಲ ಅಂತೂ ಎಷ್ಟೊಂದು ಚಳಿ ಇತ್ತು. ಆವಾಗಲೇ ಗಿಡಗಳ ಎಲೆ ಎಲ್ಲ ಉದುರೋಗ್ಬಿಟ್ಟು ಪಾಪ. ಆಮೇಲೆ ಒಳಗಡೆ ಎತ್ತಿಟ್ಟು ಮತ್ತೆ ಹೊರಗಡೆ ಎತ್ತಿಟ್ಟು ಅದೊಂದು ಎಕ್ಸಸೈಸ್ ಶುರು ಆಗುತ್ತೆ. ಎಲ್ಲೋದ್ನಪ್ಪ? ಬಾ ಬಾ.
Plastic wheel
ಹಾಂ ನಿಕ್ಕು ಸ್ಟಾಪ್ ಮಾಡಿಲ್ಲಿ ಕಾರ್ನ. ಯಾರು ಕೊಟ್ಟಿದ್ದಿದು?
Sunil uncle.
Sunil uncle. ಏನಿದು ಕಾರಾ?
ಇಲ್ಲ, ಇದು ATV.
ಏನದು? ATV.
ಹ್ಞೂ.
ಓ ನೋಡಿ, ಏನೋ ATV ಅಂತೆ, ನನಗೆ ಅದ್ರ ಹೆಸ್ರೂ ಗೊತ್ತಿಲ್ಲ. ಅದಕ್ಕೆ ಕಾರ್ ಅಂತ ಅಂದರೆ ಕಾರ್ ಅನ್ಬೇಡ ಮಮ್ಮಿ, ಅದು ATV ಅಂತ ಅನ್ನು ಅಂತಾನೆ.
ಅದು
ನಿಂಗೆ ಇಷ್ಟ ಆಯ್ತಪ್ಪಾಜಿ?
ಮಮ್ಮಿ ಅವು ಥರ ಇದೆ, ಬಟ್ ಇದು ಮ್ಯಾಚ್ ಆಗಲ್ಲ. ಇದು ಏನಕ್ಕಂದ್ರೆ ಸೇಮ್ ಕಲರ್ ಅಷ್ಟೇ ಮ್ಯಾಚ್ ಆಗುತ್ತೆ, ಬಟ್ ಲೈಟ್ ಡಿಫ್ರೆಂಟು.
ಹೌದಾ?
ಆನ್ ಆಗಿ ಆಫ್ ಆಗುತ್ತೆ ಹಂಗಿದೆ.
ಹ್ಞೂ ಹೌದು, ಚೆನ್ನಾಗಿದೆಯಾ?
ಹೌದು.
ಹ್ಞೂ. ಅದು ನಿಕ್ಕು ಬರ್ಡಲ್ಲಿ ಅವ್ರ ಅಂಕಲ್ ಕೊಟ್ಟಿದ್ರು, ಸುನೀಲ್ ಅಂಕಲ್ಲು. ಅದನ್ನ ಓಪನ್ ಮಾಡಿರಲಿಲ್ಲ, ಹಂಗೆ ಇಟ್ಟಿದ್ವಿ. ಚಳಿ ಇತ್ತಲ್ಲ, ಹೊರಗಡೆ ಎಲ್ಲ ಓಡಾಡೋಕ್ಕೆಲ್ಲ ಆಗಲ್ಲ ಅಂತ ಅಂದ್ಬಿಟ್ಟು ಇವಾಗ ಓಪನ್ ಮಾಡಿಸ್ಕೊಂಬಿಟ್ಟು ಹಂಗೆ ಆಟ ಆಡ್ತಿದ್ದಾನೆ. ಸೊ ನಾನಿವಾಗ ನೋಡಿ ಸ್ವಲ್ಪ ಮಿಕ್ಸ್ಚರ್ ಮಾಡ್ಕೊಳ್ಳೋಣ. ಕಾಳು ಇವು ಕಡಲೆಬೇಳೆ, ಇವು ಮೂಂಗ್ ದಾಲು ಹೆಸರುಬೇಳೆ, ಇವೆರಡನ್ನೂ ಸ್ವಲ್ಪ ರೋಸ್ಟ್ ಮಾಡ್ಕೊಂಬಿಟ್ಟು ಮಾಡ್ಕೊಳ್ಳೋಣ ಅಂತ ನೆನೆ ಹಾಕಿದ್ದೀನಿ. ಹಾಗೆ ಇಲ್ಲಿ ಅಕ್ಕಿ ಉನಿ ಹಾಕಿದ್ದೀನಿ. ಅಕ್ಕಿ 4 ಕಪ್ಪು ಅಕ್ಕಿ, ಇಡ್ಲಿ ಅಕ್ಕಿ ಇವು. 4 ಕಪ್ ಅಕ್ಕಿಗೆ ಅರ್ಧ ಕಪ್ಪಷ್ಟು ಉದ್ದಿನಬೇಳೆ ಹಾಕಿದ್ದೀನಿ, ಮತ್ತು 1 ಟೀ ಸ್ಪೂನ್ ಆಗೋಷ್ಟು ಮೆಂತ್ಯ. ಸೊ ಇಷ್ಟೇ, ತುಂಬ ಚೆನ್ನಾಗಿ, ಇನ್ನೇನು ಹಾಕಲ್ಲ ನಾನು, ಇಷ್ಟೇ ಚೆನ್ನಾಗಿ ಆಗ್ತವೆ ಇಡ್ಲಿ ಎಲ್ಲ. ನಾಳೆ ತೋರಿಸ್ತೀನಿ ಹೆಂಗಾಯ್ತವೆ ಏನು ಅಂತ ಅಂದ್ಬಿಟ್ಟು. ಮತ್ತು ಫ್ರೆಂಡ್ಸ್, ನನಗೆ ಲಾಸ್ ವೇಗಾಸ್ದು ಟ್ರಿಪ್ದು ವೀಡಿಯೋ ಎಲ್ಲ ಹಾಕಿದಾಗ, ಅದು ಹೇರ್ ಸ್ಟ್ರೇಟ್ ಎಲ್ಲ ಮಾಡ್ಕೊಂಡಿದ್ದಾಗ ಕಮೆಂಟ್ ಹಾಕಿದ್ರಿ, ನಿನಗೆ ಸ್ಟ್ರೇಟರೇ ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ, ಮತ್ತು ಸಲೂನಲ್ಲಿ ಮಾಡಿಸ್ಕೊಂಡ್ಯಾ, ಎಲ್ಲಿ ಮಾಡಿಸ್ಕೊಂಡೆ, ಮತ್ತು ಮನೇಲಿ ಏನಾದರೂ ಮಾಡ್ಕೊಂಡಿದ್ರೆ ಯಾವ ಸ್ಟ್ರೇಟ್ನರೆಲ್ಲ ಯೂಸ್ ಮಾಡ್ತೀಯಾ ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಎಲ್ಲ ಕಮೆಂಟ್ ಹಾಕಿದ್ರಿ. ಸೊ ನಾನು ಹೊರಗಡೆ ಎಲ್ಲ ಎಲ್ಲೂ ಮಾಡಿಸ್ಕೊಳಲ್ಲ ಫ್ರೆಂಡ್ಸ್, ನಾನು ಎಲ್ಲೂ ಹೊರಗಡೆ ಹೋಗೋದೇ ಇಲ್ಲ. ನಾನು ಹೇಳಬೇಕು ಅಂದರೆ ಇವಾಗ 12-13 ವರ್ಷ ಆಯ್ತಲ್ವ USA ಬಂದು, ಒಂದು ಸರಿನೂ ನಾನು ಬ್ಯೂಟಿ ಪಾರ್ಲರು ಸಲೂನ್ ಅಂತ ಅಂದ್ಬಿಟ್ಟು ಹೋಗೇ ಇಲ್ಲ. ಆಮೇಲೆ ನಾನು ವ್ಯಾಕ್ಸಿಂಗ್ ಗಿಕ್ಸಿಂಗ್ ಎಲ್ಲ ಏನೂ ಮಾಡ್ಕೊಳಲ್ಲ. ನಾನು ವ್ಯಾಕ್ಸಿಂಗ್ ಅಂತ ಮಾಡ್ಕೊಂಡಿರೋದೇ ಎರಡೇ ಸರಿ, ಒಂದು ನನ್ನ ಮದುವೆಲಿ, ಒಂದು ನನ್ನ ತಂಗಿ ಮದುವೆಲಿ ಅಷ್ಟೇ, ಇನ್ನು ಯಾವಾಗೂ ಮಾಡ್ಕೊಂಡಿಲ್ಲ. ಆಮೇಲೆ ನನಗೆ ಜಾಸ್ತಿ ಅದು ಹೇರ್ಸು ಇಲ್ಲ, ಕಾಣೋದು ಇಲ್ಲ ನನಗೆ ಇರೋದು. ಮೋಸ್ಟ್ಲಿ ನಮ್ಮಮ್ಮನಿಗೂ ಇದೇ ಥರನೇ, ಕೂದಲು ಅದೆಲ್ಲ ಕಾಣಲ್ಲ, ಕಾಲಾದರೂ ಅಷ್ಟೇ ಕೈಯಲ್ಲೂ ಅಷ್ಟೇ. ಸೊ ಅದಕ್ಕೆ ನಾನು ವ್ಯಾಕ್ಸಿಂಗ್ ಗಿಕ್ಸಿಂಗ್ ಎಲ್ಲ ಏನೂ ಮಾಡ್ಕೊಳಲ್ಲ. ಐಬ್ರೋನು ಅಷ್ಟೇ ಮನೇಲೇ ಮಾಡ್ಕೊತೀನಿ. ಸ್ಟ್ರೇಟ್ನರ್ ಕೇಳ್ತಿದ್ರಲ್ವ, ಯಾವುದು ತೋರಿಸಿ ಅಂತ ಬಂದರು ಸಾಹೇಬ್ರು. ಹುಷಾರಪ್ಪಾಜಿ. ಇದೆ ನೋಡಿ, ಯಾವುದೋ ಏನೋ ಕಿಪ್ಪೋಜಿ ಅಂತ ಅಂದ್ಬಿಟ್ಟಿದೆ. ನೀವು ಕೇಳಿದ್ಮೇಲೆ ನಾನು ನೋಡಿದ್ದು ಯಾವುದು ಏನು ಅಂತ ಅಂದ್ಬಿಟ್ಟು ಇದೇನೆ. ಇದನ್ನು ನಾನು ತಗೊಂಡು ಆಲ್ಮೋಸ್ಟ್ 9 ವರ್ಷದ ಮೇಲೆ ಆಯಿತು. ಚಿರು ಹುಟ್ಟೋಕ್ಕೆ ಮುಂಚೆ ತಗೊಂಡಿದ್ದದ್ದು. ಇದು ನಾನು USA ಬಂದಮೇಲೆ ಎರಡನೇ ಸ್ಟ್ರೇಟ್ನರು. ಕುಮಾರ್ ಬಿಸಾಕ್ಬಿಟ್ಟು ತಗೋ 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 ಅಂತಿರ್ತಾರೆ ಯಾವಾಗೂ. ನಾನು ಜಾಸ್ತಿ ಯೂಸ್ ಮಾಡಲ್ಲ, ಏನೋ ವರ್ಷಕ್ಕೆ ಒಂದು 4ರಿಂದ 5 ಸರಿ ಸ್ಟ್ರೇಟ್ ಮಾಡಿಕೊಂಡ್ರು ಜಾಸ್ತಿನೇ ಅದು. ಏನಾದರೂ ಫಂಕ್ಷನ್ ಇದ್ದಾಗ ಮಾಡ್ಕೊಬೇಕು ಅಂತ ಅನ್ಸುತ್ತಲ್ಲ, ಅವಾಗಷ್ಟೇ ಮಾಡ್ಕೊತೀನಿ. ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ, ಅದಕ್ಕೆ ಸುಮ್ಮನೆ ಏನಕ್ಕೆ ಬಿಸಾಕೋದು ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ನಾನು ತೊಗೊಂಡಿದ್ದು ಆವಾಗಲೇ.
ಮಮ್ಮಿ, ಈ ಥರ ಸ್ಪ್ರೇ ಮಾಡಿ.
ಬೇಡಪ್ಪಾಜಿ ಮಾಡಬೇಡ, ಮಾಡಬೇಡ ಮಾಡಬೇಡ, ಹುಷಾರು ಹುಷಾರು, ಮಾಡಬಾರ್ದು, ಸುಮ್ಮನೆ ಸುಮ್ಮನೆ ಮಾಡ್ಕೊಬಾರ್ದು.
ಏನಕ್ಕೆ? I just ಮಾಡ್ಕೊಬಿಟ್ಟು ಸ್ಪ್ರೇ ಮಾಡ್ಬೇಕು.
ಇದನ್ನು ನಾನು $80 ಏನೋ ಕೊಟ್ಟು ತೆಗೆಸ್ಕೊಂಡಿದ್ದೆ ಆವಾಗ. ನೋಡ್ತೀನಿ, ಅಮೆಜಾನ್ನಲ್ಲಿ ಏನಾದರೂ ಹುಡುಕ್ತೀನಿ ಇದೆಯಾ ಅಂತ ಅಂದ್ಬಿಟ್ಟು ಚೆಕ್ ಮಾಡಿ ಸಿಕ್ಕಿದ್ರೆ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೋಡಿ ತಗೊಳ್ಳಿ ಬೇಕು ಅನ್ನೋರು. ತುಂಬ ಚೆನ್ನಾಗಿದೆ. ಅಂದರೆ ನಾನು ಜಾಸ್ತಿ ವರ್ಕ್ ಅಂದರೆ ಯೂಸ್ ಮಾಡಲ್ಲ ಅಲ್ಲ, ಸೊ ನನಗಂತೂ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಮತ್ತೆ ಯಾವಾಗ ಕಳಿಸು? ಮತ್ತೆ ಕಳಿಸು, ಮತ್ತೆ ಕಳಿಸು.
ಕಳಿಸ್ತೀನಪ್ಪಾಜಿ. ಮತ್ತು ಇದೊಂದು ಕರ್ಲರು, ಇದಂತೂ ಯೂಸೇ ಮಾಡಿಲ್ಲ, ಯಾವಾಗೋ ಒಂದು ಸರಿ ಮಾಡ್ತೀನಿ. ಅದು ಈಗ ಯೂಟ್ಯೂಬ್ ಶುರು ಮಾಡಿದ್ಮೇಲಂತೂ ಒಂದೇ ಯೂಸ್ ಮಾಡಿಲ್ಲ ಇದನ್ನ.
ಮತ್ತೆ ಸೀಸನ್ನ ಬಂದೆ ಯೂಸ್ ಮಾಡಿದ್ದೆ.
ಆಯಿತಾ. ಮತ್ತು ಹೀಟ್ ಪ್ರೊಟೆಕ್ಟರ್ಗೆ ಇದು argan oil HSI professional ಈ ಬ್ರ್ಯಾಂಡ್ ಯೂಸ್ ಮಾಡ್ತೀನಿ. ಇದೊಂದು. ಇದು ರೆಸಿಪಿ ಎಲ್ಲ ನಾನು ಕಡಲೆಬೇಳೆ ಮತ್ತು ಮೂಂಗ್ ದಾಲ್ ಬೇಳೆದೆಲ್ಲ ನಾನು ಕುಕ್ಕಿಂಗ್ ಚಾನಲ್ ಮಾಡ್ತೀನಲ್ಲ, ಆವಾಗಲೇ ಅಪ್ಲೋಡ್ ಮಾಡಿದ್ದೀನಿ ಯಾವ ರೀತಿ ಮಾಡೋದು ಏನು ಅಂತ ಅಂದ್ಬಿಟ್ಟು. ಅದಕ್ಕೆ ಎಲ್ಲ ಏನೂ ತೋರಿಸ್ತಿಲ್ಲ ಡೀಟೇಲಾಗಿ. ಬೇಕು ಅಂತ ಅಂದರೆ ಅದ್ರದ್ದು ವೀಡಿಯೋದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ನೋಡ್ಕೊಂಬಿಟ್ಟು ಮಾಡ್ಕೊಳ್ಳಿ. ಈಸಿ, ಅದೇನಿಲ್ಲ, ಕಡಲೆಬೇಳೆ ಹೆಸರುಬೇಳೆ ನೆನೆ ಹಾಕ್ಬಿಟ್ಟು ಎಣ್ಣೆಲಿ ಕರ್ಕೊಳ್ಳೋದಷ್ಟೇ. ಮಾಡ್ತಾ ಇದ್ದೀನಿ ಈಗ. ನಿಮಗೋಸ್ಕರ ಮಾಡ್ತಿರೋದು,
ಏನು ಎಣ್ಣೆ ವೇಸ್ಟ್ ಮಾಡ್ತಾ ಇದೆಯಲ್ಲ?
ಮತ್ತೆ ಫುಡ್ ವೇಸ್ಟ್ ಬಂತಾ?
ಎಣ್ಣೆ ಏನು ವೇಸ್ಟ್ ಮಾಡ್ತಿಲ್ಲ. ಬರೀ ಅಂಗಡಿಯಿಂದ ತಗೊಬಂದು ತಗೊಬಂದು ಅವು ಇವು ಅವು ಇವು ಅನ್ಕೊಂಡು ತಿಂತೀರಲ್ಲ, ಅದಕ್ಕೆ ಮನೇಲೇ ಮಾಡ್ಕೊಡೋಣ ಅಂತ ಮಾಡ್ತಿದ್ದೀನಿ.
ಕರ್ಮ ಮಾಡ್ತಿದ್ದೆ.
ಏನು ಓಹೋ ತಿನ್ನೋದೇ ಇಲ್ವೇನೋ ಪಾಪ, ಒಂದು ಒಂದು ಮುಟ್ಟೋದೇ ಇಲ್ಲ, ಹಂಗೆ ಉಳ್ಕೊಂಬಿಡ್ತವೆ ಅನ್ನಂಗೆ ಹೇಳೋದು.
ಅದೇ ಏನಕ್ಕೆ?
ಕಡಲೆಬೇಳೆ ಆಹಾ,
ಏನಕ್ಕಿಲ್ಲ?
ಬಂದ.
ಅಂಗಡಿಯಿಂದ ತಗೊಬಂದು ತಗೊಬಂದು ಇವರೇ ಜಾಸ್ತಿ ತಿನ್ನೋದು, ಏನೋ ಕುರ್ಕ್ಲು ತಿಂಡಿಗಳನ್ನ. ನೀವೇ ತಾನೇ ತಿನ್ನೋದು. ನಾನು ಒಂದೇ, ನಾನು ಏನಾರು ತಿಂತೀನಿ ಹೇಳ್ರಿ, ಇಂಥವು ನೀನು ತಿಂತೀಯ, ಇಂಥವು ಕುರ್ಕ್ಲು ತಿಂದ್ಯಾ ಅನ್ನೋದು ಹೇಳ್ರಿ.
ನಾನು ಚೆನ್ನಾಗಿ ಅಡುಗೆ ಮಾಡಿಕೊಟ್ರೆ ಆಗ್ತಿದ್ದೆ.
ಎಲ್ಲ ನನ್ನ ಥರ ಅಡುಗೆ ಮಾಡ್ಕೊಡೋರೆ ಸಿಗ್ಲಿ ಕಣ್ರಿ, ಎಷ್ಟು ಚೆನ್ನಾಗಿರೋ ಅಡುಗೆ ಮಾಡ್ಕೊಡ್ತೀನಿ.
ಮುಗಿತಲ್ಲ ಈ ಜನ್ಮಕ್ಕೆ.
ಹಾಂ ಹಾಂ ಹಾಂ.
ಸಿಗದೆ ಎಲ್ಲಿ ಸಿಗ್ಬೇಕು? ಬಿಟ್ಟೋಗ್ತಾ ಇದ್ದಾನ ಈ ಜನ್ಮಕ್ಕೆ ಇದೇ ಪುಣ್ಯ ಇದು ಮಾಡೋದು.
ಓ, ಮತ್ತು ಇವತ್ತು Valentine's Day, happy Valentine's Day friends ನಮ್ಮ ಕಡೆಯಿಂದ. ಕುಮಾರ್ ನೋಡಿ, ಫಸ್ಟ್ ಫಸ್ಟು ಒಂದೊಂದು ಗುಲಾಬಿ ಹೂನಾದ್ರು ತಂದು ಕೊಡ್ತಿದ್ರು, ಈಗ ಅವೂ ಇಲ್ಲ,
ತುಂಬ ವೇಸ್ಟ್ ಮನೆ.
ವೇಸ್ಟ್ ಅಂತೆ.
Mommy, happy Valentine's Day.
Thank you Nikku. ನೋಡಿ ನೋಡಿ, ನನ್ನ ಮಗ ಹೇಳ್ತಾವ್ರೆ ಬಾ ಬಂಗಾರಿ thank you, heart ಕೊಟ್ಬಿಟ್ಟು ಬೇರೆ ಹೇಳ್ತಾರೆ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಮಮ್ಮಿ ಅಂತ. Thank you ಬಂಗಾರು. ಎಣ್ಣೆ ಎಣ್ಣೆ ಕಣವ. Thank you.
ಹಸಿ ಕಣ್ರಿ, ತಡ್ರಿ ಇನ್ನೊಂದು ಸ್ವಲ್ಪ ಹೊತ್ತು ಆಯ್ತು ಮಾಡಿಬಿಡ್ತೀನಿ. ಓ
Happy Valentine's Day.
ಮತ್ತು ಫ್ರೆಂಡ್ಸ್, ನಾನು ನಿಮಗೇನೋ ಹೇಳಬೇಕು ಅಂದ್ಕೊಂಡೆ. ವೇಗಾಸ್ ಟ್ರಿಪ್ದು ವೀಡಿಯೋದಲ್ಲಿ ಒಂದಷ್ಟು ಜನ ಕಮೆಂಟೆಲ್ಲ ಹಾಕಿದ್ರು, ಒಳ್ಳೊಳ್ಳೆ ಕಮೆಂಟ್ ಹಾಕಿದೆ. I am happy for that. ಇನ್ನೊಂದು 3-4 ಜನ ನಿಮಗೆ ಫ್ರೆಂಡ್ಸ್ ಎಲ್ಲ ಹೀಯಾಳಿಸ್ತಿದ್ದಾರೆ, ಆಡ್ಕೊತಿದೆ ಅಂತ ಅನ್ನಿಸ್ತಿದೆ ಅಕ್ಕ, ಆಡ್ಕೊತಿದ್ದಾರೆ ಅಂತ ಅಂದ್ಬಿಟ್ಟು ಹಾಕಿದ್ರು. ಸೊ ಅದಕ್ಕೆ ಇವಾಗ ಗೊತ್ತಿಲ್ಲದೆ ಹಾಕಿರೋರು ಓಕೆ, ಅವ್ರಿಗೆ ಹಂಗೆ ಅನ್ನಿಸ್ತೇನೋ ಬಿಡಿ ಅಂದ್ಬಿಟ್ಟು ರಿಪ್ಲೈನೂ ಮಾಡಿದೆ. ಇಲ್ಲ, ಆ ಥರ ಎಲ್ಲ ಏನೂ ಇಲ್ಲ, ನನ್ನ ಫ್ರೆಂಡ್ಸ್ ಏನು ಅಂತ ನನಗೆ ಗೊತ್ತಲ್ವಾ, ಹಾಗೆಲ್ಲ ಏನೂ ಇಲ್ಲ ಅಂದ್ಬಿಟ್ಟು ರಿಪ್ಲೈನೂ ಮಾಡಿದೆ. ಅದರಲ್ಲಿ ಒಬ್ಬರು ಅವ್ರಿಗೂ ನನಗೆ ಗೊತ್ತಿಲ್ಲ ಅಂತಲೇ ರಿಪ್ಲೈ ಮಾಡಿದೆ. ಆಮೇಲೆ ಅವರು ಗೊತ್ತಿರೋರೆ, ಇಲ್ಲಿರೋರೇ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲರೂ ಅವ್ರಿಗೆ ಗೊತ್ತು, ಅವ್ರು ನಮಗೂ ಗೊತ್ತವರು, ನಾವು ಅವ್ರಿಗೆ ಗೊತ್ತು, ಅವ್ರು ಹಾಕಿರೋದು. ಹೇಳಿದ್ರೇ ಕೇಳ್ತಾ ಇಲ್ಲ, ಹೋಗ್ಲಿ ಬಿಡಮ್ಮ, ನನ್ನ ಫ್ರೆಂಡ್ಸ್ ಅಲ್ವಾ, ನನ್ನ ಫ್ರೆಂಡ್ಸ್ ಹೆಂಗೆ ಅಂದ್ಬಿಟ್ಟು ಹಿಂದೆ ಮುಂದೆ ಏನು ನಡೆದಿರುತ್ತೆ ಅಂತ ನಿನ್ಗೇನು ಗೊತ್ತು, ನನ್ನ ಫ್ರೆಂಡ್ಸ್ ಅವ್ನು ಕಮೆಂಟ್ ಮಾಡಿ ನನಗೇನು ತೊಂದರೆ ಇಲ್ಲ, ನಾನೇ ವೀಡಿಯೋ ಎಡಿಟ್ ಮಾಡಿ ನಾನೇ ಹಾಕಿರೋಳು, ಅದು ನನಗೆ ತೊಂದರೆ ಇಲ್ಲ ಅಂದಮೇಲೆ ನಿನಗೇನು ಅಂತ ಅಂದ್ಬಿಟ್ಟು ಎಲ್ಲ ಕೇಳಿದ್ರು ಎಳ್ಕೊಂಡು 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 ಹೋಗ್ತಿರೋದು, ಬೇಕು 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 ಅಂದ್ಬಿಟ್ಟು. ಹೆಂಗೆ ಅಂತ ಅಂದರೆ, ಹೌದಾ ನೀನು ಹಾಗಾದರೆ ಫ್ರೆಂಡ್ಸ್ ಎಲ್ರೂ ಕಂಟೆಂಟ್ಗೆ ಯೂಸ್ ಮಾಡ್ಕೊತೀಯಾ, ದುಡ್ಡುಗೋಸ್ಕರ ಯೂಸ್ ಮಾಡ್ಕೊತೀಯ ನಿನ್ನ ಫ್ರೆಂಡ್ಸ್ ಎಲ್ರೂ, ನೀನು ವೀಡಿಯೋದಲ್ಲಿ ಫ್ರೆಂಡ್ಸ್ ಎಲ್ಲ ತೋರ್ಸೋದೇ ದುಡ್ಡುಗೋಸ್ಕರನ, ಹಂಗಾದ್ರೆ ಹಂಗೆ ಹಿಂಗೆ ಅಂದ್ಬಿಟ್ಟು ಏನೇನೋ ದುಡ್ಡುಗೋಸ್ಕರನ ಅಲ್ಲ ದುಡ್ಡುಗೋಸ್ಕರನೇ ಅಂತ ಅಂದ್ಬಿಟ್ಟು ಹಾಕಿದ್ದಾಳೆ. ನಾನು ಬೈದೆ, ನಾನೇನು ಸುಮ್ಮನೆ ಇರಲಿಲ್ಲ, ನಾನು ಅನ್ನೋದೆಲ್ಲ ಅನ್ಸ್ಕೊಂಡು ಸುಮ್ಮನಿರಲ್ಲ. ಹೌದು, ನಾನು ಫ್ರೆಂಡ್ಸ್ ಎಲ್ರೂ ಕಂಟೆಂಟ್ಗೆ ಯೂಸ್ ಮಾಡ್ಕೊಂಡಿದ್ದೀನವ್ವ, ದುಡ್ಡುಗೋಸ್ಕರನೇ <laughs> ಯೂಸ್ ಮಾಡ್ಕೊಂಡಿದ್ದೀನಿ, ನೀನು ಕೆಲಸ ಮಾಡ್ತಿದ್ಯಲ್ಲ, ನೀನೇನು ಮಣ್ಣು ತಿನ್ನೋಕೆ ಕೆಲಸ ಮಾಡ್ತೀಯಾ, ನೀನು ದುಡ್ಡಿಗೆ ತಾನೇ ಮಾಡ್ತಿರೋದು ಅಂತ ಅಂದ್ಬಿಟ್ಟು ಚೆನ್ನಾಗಿ ಉಗ್ದೆ. ಆಮೇಲೆ ಪರ್ಸ್ನಲೆಲ್ಲ ಈಗ ಆ ಒಬ್ಬರು ಫ್ರೆಂಡು ಇನ್ನೊಬ್ರಿಗೆ ಆಗಿಲ್ಲ ಅಂದರೆ ಅವ್ರ ಬಗ್ಗೆ ಬಂದ್ಬಿಟ್ಟು ಕಮೆಂಟಲ್ಲಿ ಹಾಕೋದು, ಅವ್ರ ಹತ್ರ ಹೋಗಿ ಕೇಳೋಕ್ಕೆ ಧೈರ್ಯ ಇಲ್ದೇ ಫೇಕ್ ಅಕೌಂಟ್ ಮಾಡ್ಕೊಂಬಿಟ್ಟು ಫೇಕ್ ಅಕೌಂಟಲ್ಲಿ ಕಮೆಂಟ್ ಹಾಕೋದು. ನೋಡಿ ಹಿಂಗೆಲ್ಲ ಮಾಡ್ತಾರೆ. ಗೊತ್ತು ನನಗೆ ಅವಳು ಯಾರು ಅಂತ, ಅದಕ್ಕೆ ಚೆನ್ನಾಗಿ ಉಗ್ದಿದ್ದೀನಿ. ಕಮೆಂಟ್ ಡಿಲೀಟ್ ಮಾಡಿಕೊಂಡ್ರು. ಕಮೆಂಟ್ ಡಿಲೀಟ್ ಮಾಡಿಬಿಡು, ನೀನು ಡಿಲೀಟ್ ಮಾಡ್ಬೋದಲ್ಲ ಹಂಗಾದ್ರೆ ಅಂತ. ಅವಳಿಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ದೇ ಕಮೆಂಟ್ ಹಾಕವಳೆ ಅಂತ ಅಂದಮೇಲೆ ಅವಳಿಗೆ ಇಲ್ಲ, ನೋಡ್ಕೊಳ್ಳಿ ಬಿಡಿ, ಜನ ನೋಡ್ಕೊಂಡು ಹೋಗಿಲ್ಲ, ನಾನು ಅಲ್ಲಿ ರಿಪ್ಲೈ ಮಾಡಿದ್ದು ಇತ್ತು. ಆಮೇಲೆ ಚೆನ್ನಾಗಿ ಉಗಿದ್ಮೇಲೆ ತಾನೇ ಡಿಲೀಟ್ ಮಾಡಿಕೊಂಡ್ಳು ಕಮೆಂಟ್ನ. ಎಷ್ಟು ಚೀಪಾಗಿ ಬಿಹೇವ್ ಮಾಡ್ತವೆ ಅಂದರೆ ತಮ್ಮ ಪರ್ಸ್ನಲೆಲ್ಲ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕ್ತವೆ. ಎಲ್ರಿಗೂ ಮಾಡ್ತಾರೆ ಅನಿಸುತ್ತೆ, ನಾನು ಒಬ್ಳಿಗೆ ಅಲ್ಲ, ಎಲ್ರಿಗೂ ಹೊಟ್ಟೆ ಕಿಚ್ಚನ್ನೋದು ಇರುತ್ತಲ್ವ, ಜೊತೆಲೇ ಇಟ್ಕೊಂಬಿಟ್ಟು ಅದೇನೋ ಬೆನ್ನಿಗೆ ಚೂರಿ ಹಾಕ್ತಾರೆ ಅಂತಾರಲ್ಲ ಅಂಥ ಫ್ರೆಂಡ್ ಅವರು. ಕಂತ್ರಿ ಬುದ್ಧಿ ಕಲ್ತ್ಕೊಂಡು ಅದಕ್ಕೆ ದೇವ್ರು ಎಲ್ಲೆಲ್ಲಿ ತೋರಿಸ್ಬೇಕಲ್ಲ ಅಲ್ಲಿ ತೋರಿಸ್ತಾನೆ. ಹಂಗೆಲ್ಲ ಮಾಡೋರಿಗೆ ತಾನೊಂದು ಬಗ್ಗಿದರೆ ದೈವ ಒಂದು ಬಗ್ಗಿಯುತ್ತೆ ಅಂತ ಫಸ್ಟೇ ಗಾದೆನೇ ಇಲ್ವಾ? ಓಕೆ, ಎಲ್ಲ ಅದು ನೋಡಿ. ಇವು ಕಡಲೆಬೇಳೆ, ಇವು ಹೆಸರುಬೇಳೆ, ಇವು ಸ್ವಲ್ಪ ಅವಲಕ್ಕಿನೂ ಮಾಡಿದೆ ಇರಲಿ ಅಂದ್ಬಿಟ್ಟು ಮೂರು ಮಾಡಿ ಆಯಿತು. ತಿಂತಾ ಇರೋದು ಈಗ ಡಬ್ಬಕ್ಕೆ ತುಂಬಿಟ್ಬಿಟ್ಟು ಒಂದು ಸ್ವಲ್ಪ ಆರ್ಲಿ ಅಂದ್ಬಿಟ್ಟು ಇಟ್ಟಿದ್ದೀನಿ. ಆಯಿತು, ಎಲ್ಲ ರೆಡಿಯಾಗಿ ಕುಮಾರ್ ನಮ್ಮನ್ನ ಊಟಕ್ಕೆ ಕರ್ಕೊಯ್ತವ್ರೆ.
ನಾವೇ ಕರ್ಕೊಂಡು ಹೋಗ್ತಿಲ್ಲ, ಬೆಳಗಿಂದ ಬೇಡ್ಕೊಂತಾರೆ, ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತ. ಕಾಲಿಗೊಂದು ಬಿದ್ದಿಲ್ಲ ಅಷ್ಟೇ. ಇವಾಗ ಬೇಕಾದ್ರೆ ಕಾಲು ಕೊಟ್ಟರೆ ಅದಕ್ಕೆ ಬಿದ್ದುಬಿಡ್ತಾಳೆ. ಬಾ
ನೀವು ಏನಾದ್ರು ಹೇಳ್ಕರಿ, ಏನು ಮಾಡೋಕ್ಕಾಗಲ್ಲ.
ಕಮ್.
ಬರ್ಬೇಕಾ? ಬಂದ್ಬಿಡ್ರಿ. ಸೊ ರೆಡಿ ಆಗ್ಬಿಟ್ಟು ಹೋಟೆಲ್ ಹೋಗ್ತೀವಿ ತಿನ್ನೋಕ್ಕೆ.
ವೆಜ್ ಇವತ್ತು ವ್ಯಾಲೆಂಟೈನ್ಸ್ ಡೇ ವೆಜ್ ತಿನ್ನಬೇಕು ಎಲ್ಲರೂ.
ಇಷ್ಟೇ. ಕುಮಾರು ವ್ಯಾಲೆಂಟೈನ್ಸ್ ಡೇ ದಿನ ವೆಜ್. ನಾವು ನಾನ್ ವೆಜ್ಜೇ ತಿನ್ನೋದು. ನಾವು ವೆಜ್ ಗಿಜ್ ತಿನ್ನೋಕ್ಕೆಲ್ಲ ನಾವು ಹೋಟೆಲ್ಗೆಲ್ಲ ಬರಲ್ಲ. ಮನೇಲಿ ಅಷ್ಟು ಚೆನ್ನಾಗೆಲ್ಲ ಅಡುಗೆ ಮಾಡ್ತೀನಿ, ಅಲ್ಲೂ ಹೋಗಿ ಅದನ್ನೇ ಮಾಡಬೇಕಲ್ಲ ಅಂತ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ದಾಳೆ ಬೆಳಗ್ಗೆ. ಸ್ವಲ್ಪ ಸ್ಪೂನ್ ತಗೊಂಡು ಎತ್ತ ಕೆಳಗಡೆ ಕೆಳಗಡೆ ಸೇರ್ಕೊಂಡು ಹೋಗಿದೆ.
ಏನಿಲ್ಲ, ಎಲ್ಲಿ ಸ್ಪೂನಲ್ಲಿ ತೋರಿಸ್ತೀನಿ.
ವೆಜ್ ಅಂತ ವೆಜ್ ಅಂತ ವೆಜ್ ಮಾಡೋದು ಮನೇಲಿ.
ಏನು ಒತ್ತೋದ್ಕು ಒಬ್ಬಟ್ಟು ಒಬ್ಬಟ್ಟು ಸಾರು ಮಾಡಿಕೊಡು ಅನ್ನೋ ಥರ ಕೇಳ್ತಾವ್ರೆ ನೋಡ್ರಿ. ಇನ್ನೇನು ಮಾಡೋದು ತಿಂಡಿಗೆ, ಅದೇ ತಿನ್ನೋದು.
ಎಷ್ಟೋ ಆಪ್ಷನ್ ಇರ್ತವೆ, ಪಲಾವು.
ನೆನ್ನೇನು ಮಾಡಿದ್ದೆ ಸುಮ್ಮನೆ, ನೆನ್ನೇನು ಮಾಡಿದ್ದೆ?
ಚಪಾತಿ ಹೊತ್ತು ಲೇಟ್ ಆಗುತ್ತೆ ಅಂದ್ಬಿಟ್ಟು ಪೂರಿ ಮಾಡಿದ್ದೆ,
ಓಕೆನಾ? ಮೊನ್ನೆ ಏನು ಮಾಡಿದ್ದೆ?
ಚಿತ್ರಾನ್ನ,
ಟೊಮೆಟೊ ಬಾತು. ನೆನ್ನೆ ಟೊಮೆಟೊ ಬಾತು, ಮೊನ್ನೆ ಇದು ಏನು ಪೂರಿ, ಮೊನ್ನೆ ಆಚೆ ಮೊನ್ನೆ ಇದ್ರ ಹುಣಸೆಹಣ್ಣೊಂದು ಚಿತ್ರಾನ್ನ.
ಇಲ್ಲ ಚಿತ್ರಾನ್ನ, ಉಪ್ಪಿಟ್ಟು, ಉಪ್ಪಿಟ್ಟು, ಅವಲಕ್ಕಿ, ಮಂಡಕ್ಕಿ.
ಉಪ್ಪಿಟ್ಟಲ್ಲ ಅಬ್ಬ ನೋಡಿ. ಒತ್ತೋದ್ಕೊಂಡು ಕೇಳಿದ್ರೆ ನಮ್ಮ ಕಡೆ ಎಲ್ಲ ಉಪ್ಪೆಸರು ಮುದ್ದೆ ಮಾಡಿಕ್ತಾರೆ, ಮೂರೊತ್ತು ಮಾಡಿಕ್ಬೇಕಷ್ಟೇ ಅವ್ರಿಗೆ. ನೋಡಿ ರೆಡಿ ಆಗ್ಬಿಟ್ಟು ಸಿಗ್ತೀವಿ. ಆಯಿತು, ನಾವು ನಿಕ್ಕುಗೀಗ ಬಂದು ಕಾರ್ ಕೊಡೋದೆ, ಬಂಪರ್ ಕಾರ್ ಇದೆ ಹೊಸವು. ಹೋಗೋಣ, let's go ಅಂತ ಹೇಳ್ರಿ ಮತ್ತೆ. Let's go. ನಾನು ಒಬ್ಬಳೇ ಹಾಕತ್ತವನಿ.
Let's go.
ಬರ್ರಿ ಬರ್ರಿ ಹೋಗೋಣ ಬರ್ರಿ.
Let's go.
ಓಹೋ, ಅಕ್ಕ ಅರಳಿತು, ಅರಳಿದೆ ಅರಳಿದೆ.
ಬರ್ರಿ ಬರ್ರಿ.
ಜಳಕಡಕ್ಕ ನೀನೆಲ್ಲ ಹೋಗ್ತಿದೆಯಾ?
ಹ್ಞೂನಪ್ಪಾಜಿ, ಮಮ್ಮು ತಿನ್ಕೊಂಬಂದು ಹೊಸ ಕಾರ್ ಕೊಡೋದೆ ಅವನಿಗೆ. ಇವಾಗ ಟೈಮು 8 ಗಂಟೆ. ಅಲ್ಲಿ ಊಟ ಸಿಗೋದು ಎಷ್ಟೊತ್ತಾಗುತ್ತೋ ಏನು ಕತೆನೋ. ಎಷ್ಟೊಂದು ರಶ್ ಇರುತ್ತೆ. ನಾವು ಎಷ್ಟೊಂದು ರೆಸ್ಟೋರೆಂಟ್ಗಳೆಲ್ಲ ನೋಡಿದ್ದೀವಿ, ಇಂಡಿಯನ್ ರೆಸ್ಟೋರೆಂಟ್ಗಳು. ಈ ಹೋಟೆಲ್ ರಶ್ ಇರುತ್ತಲ್ಲ ಅಷ್ಟೊಂದು ನಾವು ಎಲ್ಲೂ ನೋಡೇ ಇಲ್ಲ. ಸಿಕ್ಕಾಪಟ್ಟೆ ಇರ್ತಾರೆ ಜನಗಳು. ನೋಡೋರಂತೆ ಬರ್ರಿ, ನಿಮಗೂ ತೋರಿಸ್ತೀನಿ ಎಷ್ಟು. ಮೋಸ್ಟ್ಲಿ ನಮ್ಗೆ ಊಟ ಸಿಗೋಕ್ಕೆ 10 ಗಂಟೆ ಆದ್ದೋ 11 ಗಂಟೆ ಆದ್ದೋ ಗೊತ್ತಿಲ್ಲ.
ಹೋಗ್ತಾ ಇದ್ದೀವಿ. ಎಷ್ಟೊತ್ತೈತೆ ಅಷ್ಟೊತ್ತಿಗೆ ತಿನ್ಕೊಂಬರೋಣ ಅಂತ ಅಂದ್ಬಿಟ್ಟು. ಆ ರೆಸ್ಟೋರೆಂಟು ನಮ್ಮ ಫ್ರೆಂಡೇನೆ, ನಮ್ಮ ಕನ್ನಡದವ್ರದ್ದು. ಒಂದ್ಸರಿ ಅದ್ರದ್ದು ಟೂರ್ ಮಾಡ್ತೀನಿ ರೀ, ಅಮೇರಿಕದಲ್ಲಿ ಇಂಡಿಯನ್ ರೆಸ್ಟೋರೆಂಟ್ಗಳು ಹೆಂಗಿದಾವೆ ಏನು ಅಂತ ಅಂದ್ಬಿಟ್ಟು. ಭಾರ್ಗವ್ ಅವ್ರು ಕೇಳ್ಬಿಟ್ಟು ಮಾಡಬೇಕು, ಮಾಡ್ತೀನಿ. ಬಂದ್ವಿ ಹೋಟೆಲ್ ಹತ್ರ, ಇದೇ ಹೋಟೆಲ್. 8:30ಗೆ ಬಂದೀವಿ. ಎಷ್ಟೊತ್ತು ಸಿಗುತ್ತೋ ಊಟ ಗೊತ್ತಿಲ್ಲ. ನೋಡಿ ಎಷ್ಟೊಂದು ಜನ ಇದ್ದಾರೆ. ಆಮೇಲೆ ಏನೋ ಸಾಂಗ್ ಬೇರೆ ಹಾಕ್ತವ್ರೆ, ಆಡ್ತವ್ರೆ, ಹಾಕಿಲ್ಲ ಹೋಗ್ಬಿಟ್ಟವ್ರೆ. ಮಾಡಲ್ಲ.
ಪೊಲೀಸ್
ಎಲ್ರಿ ಇಲ್ಲೇ ಅವ್ರೆ. ಓಕೆ, ಫೈನಲಿ ಊಟ ಮಾಡ್ಕೊಂಡು ಬಂದ್ವಿ. ಇವ್ ನಾವು ಹೋದಾಗ 8, 8:15 ಹಂಗಾಗಿತ್ತು. ಇಲ್ಲಿ ನೋಡಿ ಇವಾಗ ಟೈಮ್ ಎಷ್ಟಾಗಿದೆ ಅಂದ್ಬಿಟ್ಟು 11:40. ಇನ್ನೊಂದ್ ಸ್ವಲ್ಪ ಹೊತ್ತಿದ್ರೆ ಬ್ರೇಕ್ಫಾಸ್ಟ್ ತಿನ್ಕೊಂಡ್ ಬರ್ಬೋದಿತ್ತು. ಫುಲ್ಲು ರಶ್ ಇತ್ತು.
ನವಾಬಿಯಲ್ಲಿ ವ್ಯಾಲೆಂಟೈನ್ಸ್ ಡೇ ಡೇಟ್ ಆಯ್ತು.
ನಮ್ಮ ನವಾಬಿಯಲ್ಲಿ ವ್ಯಾಲೆಂಟೈನ್ಸ್ ಡೇ ಡೇಟ್ ಮುಗಿಸ್ಕೊಂಡು ಬಂದ್ವಿ. ಹೌದು, ಫೈನಲಿ.
ಬಲೂನ್ ಇಟ್ಟಿದ್ರು,
ಹ್ಞೂನಪ್ಪಾಜಿ, ಮನೆಗೆ ಹೋಗ್ತಾ ಇದ್ದೀವಿ, ಟೈಮ್ ಆಗಿದೆ.
ಹಾರ್ಟ್ ಬಲೂನ್ಸ್, ಬರೀ heart balloon.
Hi friends, good morning, good afternoon, ಎರಡು ಆಗಿದ್ದಾವೆ ಇವಾಗ ಟೈಮು. ಸೊ ಇಡ್ಲಿ ತೋರಿಸ್ತೀನಿ ನಾಳೆ ಹೆಂಗಾಯ್ತವೆ ಅಂತ ಹೇಳಿದ್ನಲ್ವಾ, ಮಾಡಿ ಕೊಟ್ಟಿದ್ದೀನಿ ಕುಮಾರ್ಗೆ. ಒಂದ್ಸರಿ ನೋಡಿ ಹೆಂಗಾಗಿದ್ದಾವೆ ಅಂತ
ಕೂತು ಸೇರ್ಕೊಂಡು
ಹೇಳ್ರಿ. ಇಡ್ಲಿ ಹೆಂಗಾಗಿದಾವು?
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಾಗಿದಾವಾ?
I wish I went somewhere. ಆಮೇಲೆ
ಚೆನ್ನಾಗವಲ್ವೇನ್ರಿ? ಓಕೆ.
ಅಂದರೆ ಒಂಥರ ಇಡ್ಲಿ ಥರ ಟೆಕ್ಸ್ಚರ್ ಬಂದಿದೆ. ಇಷ್ಟು ದಿನ ನೈಸಾಗಿ ಹಾಕ್ಬಿಟ್ಟು ಒಳ್ಳೆದಾಗುತ್ತೆ.
ಅದೇ
ಮಲ್ಲಿಗೆ ಇಡ್ಲಿ ಥರ ಆಗ್ತಿದ್ದು, ಚೆನ್ನಾಗಿದೆ, ರವೆ ಇಡ್ಲಿ ಥರ.
ಅದೇ ನೈಸಾಗಿ ಆಡಿಸ್ಬಿಟ್ರೆ ಸ್ವಲ್ಪ ಸಾಫ್ಟಾಗಿ ಆಯ್ತವೆ ಜಾಸ್ತಿ. ಇವಾಗ ಒಂಥರ ಮರಳು ಮರಳು ಥರ ಹಂಗೆ ಆಡಿಸಿದ್ರೆ ಒಂಥರ ಏನೋ ರವೆ ಇಡ್ಲಿ ಥರ ಬರ್ತವೆ. ಚೆನ್ನಾಗಾಗಿದ್ದಾವೆ ಅಂದರು ಕುಮಾರ್. ಸೊ ಇಷ್ಟೇ. ನಾನು ಯೂಸ್ ಮಾಡಿರೋ ಅಕ್ಕಿ ಮತ್ತು ಬೇಳೆ ಇದು ಯಾವುದು ಲಕ್ಷ್ಮಿ ಬ್ರ್ಯಾಂಡ್ ಅವು. ಸೊ ಯಾವ ಅಕ್ಕಿ ಯೂಸ್ ಮಾಡ್ತೀವಿ ಅದೇ ಬ್ರ್ಯಾಂಡ್ ಉದ್ದಿನ ಬೇಳೆ ಯೂಸ್ ಮಾಡಿದ್ರೆ ಚೆನ್ನಾಗಿ ಬರ್ತವೆ ಅಂತ ಅನ್ನಿಸ್ತು. ಇಲ್ಲಿ ಹೊಸ ಕಾರ್ ತೊಗೊಂಬಿಟ್ಟು ಓಪನ್ ಮಾಡ್ಕೊಂಡು ಆಡ್ತಾವ್ರೆ.
ಇದಾದ್ಮೇಲೆ ನನ್ನ ಹೊಸ ಇನ್ನೊಂದು ಕೆಳಗೆ
ಚಿರ, ಈ ಕಾರ್ಗಳಿಗೆ ಏನಂತಾರವ?
ಬಬ್ಬ ಅನ್ಬ್ಲಾಸ್ಟ್ ಮಾಡ್ಬೇಕು.
ಬಂಪರ್ ಕಾರ್ಗಳಂತೆ ಅವು.
ಆಮೇಲೆ
ಇವು ಅಷ್ಟೇ ನಿಕ್ಕು ಬರ್ಡಲ್ಲಿ ಗಿಫ್ಟ್ ಕೊಟ್ಟಿದ್ದವು, ಈಗ ಓಪನ್ ಮಾಡಿಸ್ಕೊಂಡವ್ರೆ.
ನನ್ನ ಪದದಲ್ಲಿ ನಂದಾದ ಓಪನ್ ಆಗಿ ಇರ್ತಿತ್ತು.
ಎಸ್ ಚಿನ್ನು, ನಿಕ್ಕು ಕಾರ್ ಕೊಟ್ಟಿದ್ಯಾರು?
Scene uncle, thank you Scene uncle.
Thank you Seenu uncle. So ಇಷ್ಟೇ ಫ್ರೆಂಡ್ಸ್ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ಪ್ಲೀಸ್
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.
ಅಲ್ಲಿ ತನಕ bye bye.
Take care.
Take care, I love you.
Happy Valentine's Day.
Happy Valentine's Day.
Valentine's ಅಂತೆ, ವ್ಯಾಲೆಂಟೈನ್ಸು.
ಇಲ್ಲ, ವ್ಯಾಲೆಂಟೈನ್ಸ್ ಡೇ.
ಅಂಕಲ್ಗೆ.